ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಡೆಂಗ್ಯೂ ಬಗ್ಗೆ ಪ್ರಬಂಧ ವಿಡಿಯೋ ನೋಡೋಣ ಬನ್ನಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆ ನೋಡೋಣ. ಡೆಂಗ್ಯೂ ರೋಗ ಲಕ್ಷಣಗಳು ಕಾಣಿಸಿಕೊಂಡರೆ ಅವು ಸಾಮಾನ್ಯವಾಗಿ ಸೋಂಕಿನ 3ರಿಂದ 14 ದಿನಗಳ ನಂತರ ಪ್ರಾರಂಭವಾಗುತ್ತವೆ. ಇವುಗಳು ಹೆಚ್ಚಿನ ಜ್ವರ, ತಲೆನೋವು, ವಾಂತಿ, ಸಾಯು ಮತ್ತು ಕೀಲು ನೋವುಗಳ ಮತ್ತು ವಿಶಿಷ್ಟವಾದ ಚರ್ಮದ ತುರಿಕೆ ಮತ್ತು ಚರ್ಮದ ದದ್ದುಗಳನ್ನು ಒಳಗೊಂಡಿರಬಹುದು. ಚೇತರಿಕೆ ಸಾಮಾನ್ಯವಾಗಿ 2ರಿಂದ 7 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಚೇತರಿಕೆ ಆಗಬೇಕಂದ್ರೆ ಸಣ್ಣ ಪ್ರಮಾಣದಲ್ಲಿ ರೋಗವು ತೀವ್ರವಾದ ಡೆಂಗ್ಯೂ ಬೆಳೆಯುತ್ತದೆ. ವಿವರಣೆ: ಡೆಂಗ್ಯೂ ಕುಲದ ಹಲವಾರು ಜಾತಿಯ ಹೆಣ್ಣು ಸೊಳ್ಳೆಗಳಿಂದ ಹರಡುತ್ತದೆ. ಮುಖ್ಯವಾಗಿ ಈಡಿಸ್ ಈಜಿಪ್ಟ್ ಸೊಳ್ಳೆ. ನಿರ್ಮೂಲನೆ ಮತ್ತು ಕಡಿತವನ್ನು ತಡೆಗಟ್ಟುವ ಮೂಲಕ ಸೋಂಕನ್ನು ತಡೆಗಟ್ಟಬಹುದು. ಎರಡು ರೀತಿಯ ಡೆಂಗ್ಯೂ ಲಸಿಕೆಯನ್ನು ಅನುಮೋದಿಸಲಾಗಿದೆ ಮತ್ತು ವಾಣಿಜ್ಯಿಕವಾಗಿ ಲಭ್ಯವಿದೆ. ಡೆಂಗ್ವಾಕ್ಸಿಯಾ 2016ರಲ್ಲಿ ಲಭ್ಯವಾಯಿತು, ಆದರೆ ಹಿಂದೆ ಸೋಂಕಿನ ಒಳಗಾದ ವ್ಯಕ್ತಿಗಳಲ್ಲಿ ಮೂರು ಸೋಂಕನ್ನು ತಡೆಗಟ್ಟಲು ಮಾತ್ರ ಶಿಫಾರಸು ಮಾಡಲಾಗಿದೆ. ಎರಡನೇ ಲಸಿಕೆ 2022ರಲ್ಲಿ ಲಭ್ಯವಾಯಿತು ಮತ್ತು ವಯಸ್ಕರರು, ಹದಿಹರೆಯದವರ ಮತ್ತು 4 ವರ್ಷ ವಯಸ್ಸಿನ ಮಕ್ಕಳಿಗೆ ಇದು ಸೂಕ್ತವಾಗಿದೆ ಅಂತಲೇ ಹೇಳ್ಬೋದು. ಕೊನೆಯದಾಗಿ ಉಪಸಂಹಾರ. ಡೆಂಗ್ಯೂ ಜ್ವರಕ್ಕೆ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಸೌಮ್ಯವಾದ ಪ್ರಕರಣಗಳಲ್ಲಿ ಚಿಕಿತ್ಸೆಯು ನೋವಿನ ಲಕ್ಷಣಗಳ ಚಿಕಿತ್ಸೆಯಲ್ಲಿ ಕೇಂದ್ರೀಕೃತವಾಗಿದೆ. ಡೆಂಗ್ಯೂ ತೀವ್ರತವಾದ ಪ್ರಕರಣಗಳಲ್ಲಿ ಆಸ್ಪತ್ರೆಗೆ ಅಗತ್ಯವಿರುತ್ತದೆ. ತೀವ್ರವಾದ ಡೆಂಗ್ಯೂ ಚಿಕಿತ್ಸೆಯು ಸಹಾಯಕವಾಗಿದೆ ಮತ್ತು ದ್ರವವನ್ನು ಬಾಯಿಯ ಮೂಲಕ ಅಥವಾ ಅಭಿಧಮನಿ ಮೂಲಕ ನೀಡುವುದನ್ನು ಒಳಗೊಂಡಿರುತ್ತದೆ. ನಿಮಗೂ ಕೂಡ ಇವತ್ತಿನ dengue prabandh ಪೀಠಿಕೆ, ಉಪಸಂಹಾರ, ವಿವರಣೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.